ಸೌಮ್ಯ ವಿಜಯ್ ಕುಮಾರ್ ನಮಸ್ತೆ ಗುರುಜಿ, ನಮಸ್ತೆ. ಭದ್ರಾ ವೀರಭದ್ರ ನಮಸ್ತೆ. What is ಕರ್ಮ? ನಾಳೆ ಬಾರಯ್ಯ, ಇದು ಆತ್ಮ ಸಮೃದ್ಧಿಗೆ ಹೋಗಿ ಬಂದು ಸೇರ್ಕೋ ಭದ್ರಾ ವೀರಭದ್ರ, ಖಂಡಿತವಾಗ್ಲೂ what is ಕರ್ಮ ಅನ್ನೋದನ್ನು ತಿಳಿಸ್ತೀನಿ. ಸೊ ಪ್ರಶ್ನೆ ಕೇಳಿದ್ಯಾ ಆಲ್ರೆಡಿ? ಇದು ನೀನು ನನಗೆ ಮೂರನೇ ಸಲ ಪ್ರಶ್ನೆ ಕೇಳ್ತಾ ಇರೋದು, ಹೇಳ್ತೀನಿ. ಒಂದು ಗತ ಜನ್ಮದ ಕರ್ಮ, ಪೂರ್ವಜರಿಂದ ಬಂದಂಥ ಕರ್ಮ, ಈ ದೇಹ ನಿನ್ನ ದೇಹದಿಂದ ಮಾಡಿರುವಂಥ ಕರ್ಮಗಳು. ಈ ರೀತಿ ಮೂರು ಕರ್ಮಗಳು ನಮ್ಮ ಇಡೀ ಜೀವನವನ್ನ ಆಳುತ್ತೆ. ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಜೀವನದ ಸಮುದ್ರದ ಯಾನ ಪಯಣ ಈ ಮೂರು ಕರ್ಮ ಸಿದ್ಧಾಂತಗಳಲ್ಲಿ ನಡೀತವೆ. ಆದ್ರಿಂದ ಗತ ಜನ್ಮದ್ದು, ಪೂರ್ವ ಜನ್ಮದ್ದು, ಪೂರ್ವಜರಿಂದ ಬಂದಿದ್ದು, ಮತ್ತೆ ಈ ಜನ್ಮದ್ದು, ಅಂದ್ರೆ ಈ ದೇಹದಲ್ಲಿ ಮಾಡಿರೋದು. ಇಷ್ಟು ಮಾತ್ರ ಹೇಳ್ತೀನಿ. ಇನ್ನು ಇನ್ಡೆಪ್ತ್ ಬೇಕು ಅಂದ್ರೆ ನೀನು ಆತ್ಮ ಸಮೃದ್ಧಿ ಯೋಗಕ್ಕೆ ಬಾ, ಡೆಫಿನೆಟ್ಲಿ ತಿಳಿಸ್ತೀನಿ. ಅದರಲ್ಲಿ ದೇಹ, ಮನಸ್ಸು, ಆತ್ಮ, ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಆರೋಗ್ಯ, ತೃಪ್ತಿ, ನೆಮ್ಮದಿ, ಕರ್ಮ ಸಿದ್ಧಾಂತ, ವೈಯಕ್ತಿಕ, ಕೌಟುಂಬಿಕ, ಆರ್ಥಿಕ, ವ್ಯವಹಾರಿಕ, ಇದೆಲ್ಲ ವಿಚಾರಗಳನ್ನು ತಿಳಿಸ್ತೀನಿ. ಆಗ ನಿನಗೆ ಇನ್ಡೆಪ್ತಲ್ಲಿ ಏನು ಎತ್ತ ಅನ್ನೋದನ್ನು ತಿಳಿಸ್ತೀನಿ. ಓಕೆ, ಸೊ ಈ ರೀತಿ ದೊಡ್ಡ ದೊಡ್ಡ ಪ್ರಶ್ನೆಗಳನ್ನು ಕೇಳಬೇಡ ಅಂತ ಹೇಳಿದ್ರು ಕೂಡ ಸಾಕಷ್ಟು ಜನ ಕೇಳ್ತಾರೆ. ಏನೋ ಅವ್ರಿಗೂ ತಿಳ್ಕೊಳ್ಳೋದಕ್ಕೆ ಆಸೆ, ಬಟ್ ನೀವು ಏನು ಕೇಳಿ ಪರವಾಗಿಲ್ಲ. ಆದರೆ ನಾನು ಕೊಡೋದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಎಷ್ಟು ಕೊಡ್ಬೇಕು ಅಷ್ಟು ಮಾತ್ರನೇ ಕೊಡ್ತೀನಿ. 50, 30, 20 ಡಿವೈಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. 50% ಸೋಷಿಯಲ್ ಮೀಡಿಯಾದಲ್ಲಿ ಯಾರು ಬೇಕಾದ್ರೂ ಕೇಳ್ಕೊಬೋದು, ಏನು ಬೇಕಾದ್ರೂ ನೋಡ್ಕೊಳ್ಬೋದು. 30% ನೇರವಾಗಿ ಬಂದು ಭೇಟಿ ಮಾಡಿದಂಥವ್ರಿಗೆ, 20% ಯಾರ್ಯಾರು ನನ್ನ ಕ್ಲಾಸ್ಗೆ ಅಟೆಂಡ್ ಆಗ್ತೀರಾ ಕೋರ್ಸ್ಗಳನ್ನ ತಗೊಂಡು ಅಂಥವ್ರಿಗೆ ಮಾತ್ರ 20% ಇಟ್ಕೊಂಡಿರ್ತೀನಿ. ನೀವು ಯಾವಾಗ ಬೇಕಾದರೂ ಬಂದು ಆ ರೀತಿ ಮಾಡ್ಕೊಳ್ಬಹುದು. ಸಾಕಷ್ಟು ಜನ ಪ್ರಶ್ನೆ ಕೇಳಿದ್ದೀರಾ, ದಯಮಾಡಿ ನನ್ನನ್ನು ಶಿಷ್ಯನನ್ನಾಗಿ ಮಾಡ್ಕೊಳ್ಳಿ ಅಂತ. ಯಾರನ್ನೂ ನಾನು ಶಿಷ್ಯನನ್ನಾಗಿ ಮಾಡ್ಕೊಳ್ಳಲ್ಲ. ಮೊದಲು ವಿದ್ಯಾರ್ಥಿಗಳಾಗಿ ನೇರವಾಗಿ ಬಂದು ಭೇಟಿ ಮಾಡಿ, ನನ್ನ ಕೋರ್ಸ್ಗಳನ್ನು ನೀವು ಫಸ್ಟು ಅಧ್ಯಯನ ಮಾಡಿ. ಅದು ಮಾಡಿದ್ರೆ ಈ ವಿದ್ಯಾರ್ಥಿಯಿಂದ ನೀವು ಉತ್ತೀರ್ಣರಾದರೆ ನೀವು ಶಿಷ್ಯತ್ವವನ್ನು ಸ್ವೀಕರಿಸ್ಬೋದು. ಶಿಷ್ಯತ್ವದಲ್ಲಿ ನೀವೇನಾದರೂ ಉತ್ತೀರ್ಣರಾದರೆ ನೀವು ಶಿಕ್ಷಕರಾಗಬಹುದು, ಆಧ್ಯಾತ್ಮಿಕ ಶಿಕ್ಷಕ. ಆ ಶಿಕ್ಷಕರಾದ ನಂತರ ನಿಮಗೆ ಗುರುವಿನ ಸ್ಥಾನಮಾನ ನಾನು ಕೊಡೋದಲ್ಲ, ನಿಸರ್ಗನೇ ಪೂರೈಸ್ಬಿಡುತ್ತೆ. ನನ್ನ ಗುರುಗಳು ನಿಮಗೆ ಜಗದ್ಗುರುಗಳು, ಜಗದ್ಗುರುಗಳು ಅನುಗ್ರಹಿಸ್ತಾರೆ. ಆದ್ರಿಂದ ಮೊದಲು ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡಿ ವಿದ್ಯಾರ್ಥಿಯಾಗಿ. ಅದಾದ ನಂತರ ನೋಡೋಣ, ಆಮೇಲೆ ಮುಂದ್ಗಡೆ ನೀವು ಅದನ್ನು ಎಷ್ಟರ ಮಟ್ಟಿಗೆ ಪಾಲನೆ ಮಾಡ್ತೀರಾ, ಎಷ್ಟರ ಮಟ್ಟಿಗೆ ಆಲಿಸ್ತೀರಾ, ಎಷ್ಟರ ಮಟ್ಟಿಗೆ ತಿಳ್ಕೊಳ್ತೀರಾ, ಅದ್ರ ಮೇಲೆ ಖಂಡಿತವಾಗ್ಲೂ ಶಿಷ್ಯತ್ವ ಸಿಕ್ಕೇ ಸಿಗುತ್ತೆ. ಒಂದೇ ಸಲ ಬಂದ ಪುಟ್ಟ ಓದ ಪುಟ್ಟ ಅಂತ ABCDನೇ ಗೊತ್ತಿಲ್ಲ, ಡಿಗ್ರಿ ಕಟ್ಬಿಡ್ತಾನಂತೆ. ಡಿಗ್ರಿ ಕಟ್ಬಿಟ್ಟು ಪಾಸ್ ಮಾಡ್ಕೊಂಡ್ಬಿಡ್ತಾನಂತೆ. ಅದನ್ನು ಮಾಡಕ್ಕೆ ಇವಾಗ ಸಾಧ್ಯವಿದೆ. ಏನೋ ಒಂದಷ್ಟು ದುಡ್ಡು ಕೊಡು, 1 ಲಕ್ಷ 2 ಲಕ್ಷ ಕೊಟ್ಬಿಡು, ಪಾಸ್ ಮಾಡ್ಬಿಡ್ತಾರೆ, ನಿನ್ಗೆ ಸರ್ಟಿಫಿಕೇಟ್ ಸಿಕ್ಬಿಡ್ತದೆ, ಮಜಾ ಮಾಡ್ಬಿಡು. ಬಟ್ ನೀನು 1ನೇ ಕ್ಲಾಸಿಂದ ಮಿಡ್ಲ್ ಸ್ಕೂಲು, 8, 9, 10 high school, first year second year college, ಅದಾದಮೇಲೆ ಡಿಗ್ರಿ, ಅದಾದಮೇಲೆ ಗ್ರ್ಯಾಜುಯೇಷನ್, ಅಯ್ಯೋ ಎಷ್ಟೊಂದಿದೆ.
ಬಟ್ ಇದೆಲ್ಲ ಓದ್ದೇನೆ ಒಂದೇ ಸಲ ಬಂದ್ಬಿಟ್ಟು ಶಿಷ್ಯನಾಗ್ಬಿಡು, ಆ ಥರ ಆಗೋದಕ್ಕೆ ಸಾಧ್ಯ ಇಲ್ಲ. ಫಸ್ಟು ಒಡನಾಟ, ಗುರುವಿನ ಒಡನಾಟವನ್ನು ನಾವು ಇಟ್ಕೊಳ್ಬೇಕು. ಅದಾದ್ಮೇಲೆ ಗುರುವಿನ ಸಂಪರ್ಕವನ್ನ ನಾವು ಎರಡನೇ ಹಂತ, ಗುರುವಿನ ಸಾನ್ನಿಧ್ಯ ಮೂರನೇ ಹಂತ. ಸ್ಟೆಪ್ ಬೈ ಸ್ಟೆಪ್ಪೇ ಹೋಗ್ಬೇಕು ಹೊರತು ಒಂದೇ ಸಲ ಸಾನ್ನಿಧ್ಯ ಕೊಟ್ಬಿಡಿ, ಖಂಡಿತವಾಗ್ಲಪ್ಪ ಬಂದ್ಬಿಡಯ ನೀನ್ ಪುಣ್ಯಾತ್ಮ, ಒಂದೇ ಸಲ ಸಾನ್ನಿಧ್ಯ ಕೊಟ್ಬಿಡ್ತೀನಿ ನಿನಗೆ, ಹಂಗೆಲ್ಲ ಆಗೋದಕ್ಕೆ ಸಾಧ್ಯವಿಲ್ಲ. ಹಂತ ಹಂತವಾಗಿ ಬಂದ್ರೆ ಡೆಫಿನೆಟ್ಲಿ ಬರ್ತದೆ.